ಮಾಲೂರು ಶಾಸಕ ನಂಜೇಗೌಡರ ಮನೆ ಮೇಲೆ ಇದೀಗ ಇಡಿ ದಾಳಿಯನ್ನ ನಡೆಸಿದ್ಯಂತೆ. ಅವರ ನಿವಾಸ ಸೇರಿ ಒಟ್ಟು 10 ಕಡೆಗಳಲ್ಲಿ ಏಕಕಾಲಕ್ಕೆ ದಾಳಿಯನ್ನ ನಡೆಸಲಾಗಿದೆ. ಜಾರಿ ನಿರ್ದೇಶನಾಲಯದಿಂದ ಅವರು ಮನೆ ಮತ್ತು ಕಚೇರಿಗಳ ಮೇಲೆ, ಜೊತೆಗೆ ಅವರ ಆಪ್ತ ಸಹಾಯಕರಾಗಿರಬಹುದು, ಅವರ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರು, ಅವರ ಆಪ್ತ ವಲಯ ಅಂತ ಏನಿದೆ ಅವರೆಲ್ಲರ ಮನೆಗಳ ಮೇಲೂ ಕೂಡ ಏಕಕಾಲಕ್ಕೆ ದಾಳಿಯನ್ನ ನಡೆಸಲಾಗಿದೆ. ಇನ್ನು ಕಾಂಗ್ರೆಸ್ ಶಾಸಕರಾಗಿರುವ ನಂಜೇಗೌಡರು ನಮ್ಮನ್ನ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಬನ್ನಿ, ಹಾಗಾದ್ರೆ ಇಡಿ ನಡೆಸಿದಂತಹ ದಾಳಿಯಲ್ಲಿ ಏನಾದ್ರೂ ಅಕ್ರಮ ಹೊರಬಂದಿದ್ಯಾ? ಅವರು ಮಾಡಿದಂತಹ ಅಕ್ರಮಗಳೇನಾದ್ರೂ ಆಚೆ ಬಂದಿದ್ಯಾ? ಹಗರಣಗಳೇನಾದ್ರೂ ಆಚೆ ಬಂದಿದ್ಯಾ? ನಗದು ಏನಾದ್ರೂ ಸಿಕ್ಕಿದ್ಯಾ? ಜೊತೆಗೆ ಯಾವ ಒಂದು ಆರೋಪದ ಮೇಲೆ ಅವ್ರ ಮೇಲೆ ದಾಳಿಯನ್ನ ನಡೆಸಲಾಯಿತು ನೋಡೋಣ.
Kolar-Chikkaballapur ಹಾಲು ಒಕ್ಕೂಟ ಕೋಚಿಮುಲ್ಲ ಅಧ್ಯಕ್ಷ ಮಾಲೂರು ಕಾಂಗ್ರೆಸ್ ಶಾಸಕ KY Nanjegowda ಅವರ ಮನೆ ಹಾಗೂ ಕಚೇರಿಗಳ ಮೇಲೆ ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ನಂಜೇಗೌಡ ಅವರಿಗೆ ಸೇರಿದ 4 ಕಡೆಗಳಲ್ಲಿ ಇಡಿ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ. ಮಾಲೂರು ತಾಲೂಕಿನ ಕೊಮ್ಮನಹಳ್ಳಿ ಗ್ರಾಮದಲ್ಲಿರುವ ಮನೆ, ಹತ್ತೂರು ಹೋಬಳಿ Kochimul ಕಚೇರಿಯಲ್ಲಿ, ಕೊಮ್ಮನಹಳ್ಳಿ ನಂಜುಂಡೇಶ್ವರ ಸ್ಟೋನ್ ಕ್ರಷರ್ನಲ್ಲಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು Kochimul ನೇಮಕಾತಿಯಲ್ಲಿ ಅವ್ಯವಹಾರ ನಡೆದಿದೆ ಎಂಬ ಆರೋಪದ ಮೇಲೆ ಈ ದಾಳಿ ನಡೆಸಿರಬಹುದು ಎಂಬ ಶಂಕೆ ವ್ಯಕ್ತವಾಗಿದೆ. ಇನ್ನು ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು ನಂಜೇಗೌಡ ಅವರ ಆಪ್ತ ಸಹಾಯಕ ಹರೀಶ್, Kochimul ಅಡ್ಮಿನ್ ಮ್ಯಾನೇಜರ್ ನಾಗೇಶ್, Kochimul ವ್ಯವಸ್ಥಾಪಕ ನಿರ್ದೇಶಕ ಗೋಪಾಲಮೂರ್ತಿ ಇನ್ನು ನಿವಾಸಗಳ ಮೇಲೂ ಕೂಡ ದಾಳಿಯನ್ನ ನಡೆಸಿದ್ದಾರೆ. KY Nanjegowda ಅವರ ಬೆಂಗಳೂರು ನಿವಾಸ, ಮಾಲೂರು Kochimul ಕಚೇರಿ ಸೇರಿದಂತೆ ಒಟ್ಟು 10ಕ್ಕೂ ಹೆಚ್ಚು ಕಡೆಗಳಲ್ಲಿ ಇಡಿ ಅಧಿಕಾರಿಗಳು ಏಕಕಾಲಕ್ಕೆ ದಾಳಿಯನ್ನ ನಡೆಸಿ ಪರಿಶೀಲನೆ ನಡೆಸ್ತಾ ಇದ್ದಾರೆ.